ಹಲೋ ಫ್ರೆಂಡ್ಸ್, ನಾವು ಇವತ್ತು ಕೌರವೇಂದ್ರನ ಕೊಂದೆ ನೀನು ಅನ್ನೋ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆಯನ್ನು ಮಾಡೋಣ. ಓಕೆನಾ? ಇದಕ್ಕಿಂತ ಮುಂಚೆ ನಾವು ರೂಲ್ಸ್ಗಳನ್ನ ಒನ್ ಟೈಮ್ ರೀಕ್ಯಾಪ್ ಮಾಡ್ಕೊಳ್ಳೋಣ. ಓಕೆ, ಮೊದಲನೇ ರೂಲ್ ಬಂದು ದೀರ್ಘಾಕ್ಷರಗಳು ಇದ್ದಾಗ ಏನು ಹಾಕಬೇಕು? ಗುರುವನ್ನು ಹಾಕಬೇಕು. ಎರಡನೇದ್ದು ಸಂಯುಕ್ತಾಕ್ಷರದ ಹಿಂದಿನ ಅಕ್ಷರಕ್ಕೆ ಅಂತಂದರೆ ಇವಾಗ ಒತ್ತಕ್ಷರ ಇದೆ ಅಂತಂತಂದರೆ ಆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ, ಇಲ್ಲಿ ನೋಡಿ ಒತ್ತಕ್ಷರ ಇದೆ ಅಂತಂದರೆ ಇದರದ್ದು ಹಿಂದಿನ ಅಕ್ಷರಕ್ಕೆ ಏನು ಮಾಡಬೇಕು ನಾವು? ಗುರುವನ್ನು ಹಾಕಬೇಕು. ಮೂರನೇದು ಬಂದು ಅನುಸ್ವಾರ ವಿಸರ್ಗ, ಅಂದರೆ ಅಂ ಅಹ ಈ ರೀತಿ ಇದ್ದಂಥ ಅಕ್ಷರಗಳ ಯಾವ ಇರ್ತಾವಲ್ಲ, ಸೊ ಅದಕ್ಕೆ ನಾವು ಏನು ಮಾಡಬೇಕು? ಗುರುವನ್ನು ಹಾಕಬೇಕು. ನಾಲ್ಕನೇದು ಬಂದು ವ್ಯಂಜನಾಕ್ಷರದ ಹಿಂದಿನ ಅಕ್ಷರಕ್ಕೆ ಅಂತಂದರೆ ಈ ರೀತಿ ರ ಳ ಲ ಈ ರೀತಿ ಬರುತ್ತಲ್ಲ, ಇದ್ರದ್ದು ಹಿಂದಿನ ಅಕ್ಷರಕ್ಕೆ ಏನು ಮಾಡಬೇಕು? ಗುರು ಹಾಕಬೇಕು. ಈ ಅಕ್ಷರಕ್ಕೆ ಯಾವುದೇ ರೀತಿ ಗುರು ಲಘು ಹಾಕೋದಿಲ್ಲ. ಓಕೆನಾ? ಮತ್ತು ನೆಕ್ಸ್ಟ್ ಐದನೇ ಪಾಯಿಂಟ್ ಬಂದು ಐ ಮತ್ತು ಔ ಇದ್ದಂಥ ಅಕ್ಷರ, ಐ ಮತ್ತು ಔ ಈ ರೀತಿ ಕೈ ಬರಲಿ ಮತ್ತು ಔಷಧ ಅಂತ ಬರಲಿ. ಓಕೆನಾ? ಸೊ ಈ ರೀತಿ ಬರ್ತಕ್ಕಂಥಕ್ಕೆ ಗುರು ಹಾಕಬೇಕು. ಮತ್ತು ಆರನೇ ಪಾಯಿಂಟ್ ಬಂದುಬಿಟ್ಟು ಷಟ್ಪದಿಯ ಮೂರನೇ ಮತ್ತು ಅಂತಂದರೆ ಇದು ಮೂರನೇ ಲೈನು ಮತ್ತು ಆರನೇ ಲೈನಿಗೆ ಏನು ಮಾಡಬೇಕಪ್ಪ ಅಂತಂತಂದರೆ ನಾವು ಗುರು ಕೊನೆ ಅಕ್ಷರಕ್ಕೆ, ಈ ಲೈನಿಂದು ಕೊನೆ ಅಕ್ಷರಕ್ಕೆ ಗುರುವನ್ನು ಹಾಕಬೇಕು. ಅದು ಯಾವುದೇ ರೀತಿ ಅಕ್ಷರ ಇರಲಿ, ಅದಕ್ಕೆ ನಾವೇನು ಮಾಡಬೇಕು? ಗುರುವನ್ನೇ ಹಾಕಬೇಕು. ಓಕೆನಾ? ಸೊ ಇದೆಲ್ಲ ಏನಪ್ಪ ಆಯ್ತಪ್ಪ ಅಂತಂತಂದರೆ ಎಲ್ಲೆಲ್ಲಿ ಗುರು ಹಾಕಬೇಕು ಅಂತ ಆಯಿತು. ಲಘು ಎಲ್ಲಿ ಹಾಕಬೇಕು ಅಂತಂದರೆ ಈ 6 ರೂಲ್ಸ್ ಬಿಟ್ಟು ಉಳಿದು ಎಲ್ಲ ಅಕ್ಷರಕ್ಕೆ ಏನು ಮಾಡಬೇಕು ನಾವು? ಲಘುವನ್ನು ಹಾಕಬೇಕು. ಓಕೆನಾ? ಸೊ ಇವಾಗ ಫಸ್ಟ್ ಪ್ಯಾರ ನೋಡಿ, ಇಲ್ಲೇನಿದೆ ಫಸ್ಟು ಇಲ್ಲೇನು ಹಾಕಿವಿ ನಾವು? ಲಘುವನ್ನು ಹಾಕಿದ್ದೀವಿ. ಮತ್ತು ಇಲ್ಲಿ ನೆಕ್ಸ್ಟು ಇದು ದೀರ್ಘಾಕ್ಷರ ಇದೆ, ಗುರು ಹಾಕಿದ್ದೀವಿ. ಮತ್ತು ಲಘು ಲಘು ಇದು ದೀರ್ಘಾಕ್ಷರ ಇದೆ, ಗುರು ಹಾಕಿವಿ. ಮತ್ತು ಲಘು ಇಲ್ಲಿ ಐ ಅನ್ನೋದು ಮೈ ಅಂತ ಬಂದಿದೆಯಲ್ಲ, ಸೊ I ಅನ್ನೋ ಅಕ್ಷರ ಇಲ್ಲಿ ಒಳಗೊಂಡಿದೆ, ಸೊ ಹಾಗಾಗಿ ಗುರು ಹಾಕಿವಿ. ಇಲ್ಲಿ ಲಘು ಲಘು ಹಾಕಿದ್ದೀವಿ. ಸೊ ಇವಾಗ ಇದು ಯಾವ ಷಟ್ಪದಿ ಇದೆಯಪ್ಪ ಅಂತಂತಂದರೆ ಭಾಮಿನಿ ಷಟ್ಪದಿ ಇದೆ. ಯಾವ ರೀತಿ ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂತಂದರೆ ಈ ಎಲ್ಲಸು ಗಣಗಳನ್ನು ನಾವು ಕೌಂಟ್ ಮಾಡಿದಾಗ ಟೋಟಲ್ ಆಗಿ ಎಷ್ಟಾಗಿದ್ದಾವೆ ಅಂತಂದರೆ 14 ಆಗಿದ್ದಾವೆ. 3 4 5 6 7 8 9 10 11 12 13 14. ಸೊ ಹಾಗಾಗಿ 14 ಮೊದಲನೇ ಲೈನಲ್ಲಿ 14 ಮಾತ್ರಾಗಣಗಳು ಇದ್ದಾವೆ ಅಂತಂದರೆ ಅದು ಭಾಮಿನಿ ಷಟ್ಪದಿ. ಓಕೆನಾ? ಸೊ ಆ ರೀತಿ ಅರ್ಥ ಮಾಡಿಕೊಂಡು ನಾವು ಇವಾಗ ಗಣ ವಿಂಗಡಣೆ ಮಾಡಿದ್ದೀವಿ. ಯಾವ ರೀತಿ? 3 4 3 4. ಓಕೆನಾ? ಸೊ ಈ ರೀತಿ ಮಾಡಿದಾಗ ಫಸ್ಟ್ ಲೈನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಲೈನ್ ನೋಡಿ, ಇಲ್ಲಿ ಯಾವುದೇ ರೀತಿ ಒತ್ತಕ್ಷರಗಳು ಇಲ್ಲ, ಅನುಸ್ವಾರ ಇಲ್ಲ, ವಿಸರ್ಗ ಇಲ್ಲ, ವ್ಯಂಜನಾಕ್ಷರಗಳು ಇಲ್ಲ, ಐ ಮತ್ತು ಅವು ಸಹಿತವಾದಂಥ ಅಕ್ಷರಗಳಿಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ಇಲ್ಲಿ ಏನು ಮಾಡಿದ್ದೀವಿ, ಎಲ್ಲಕ್ಕ ಲಘು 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 ಲಘು. ಸೊ ಎಲ್ಲಕ್ಕೂ ಏನು ಮಾಡಿದ್ದೇವೆ ನಾವು, ಲಘು ಲಘು ಹಾಕಿ ಕೊನೆಯಲ್ಲಿ 3 4 3 4 ಅಂಥೇಳಿ ಡಿವೈಡನ್ನು ಮಾಡಿದ್ದೀವಿ. ಓಕೆನಾ? ಸೊ ಇವಾಗ ಮೂರನೇ ಲೈನಲ್ಲಿ ಕೂಡ ಲಘು ಲಘು ಲಘುವನ್ನೇ ಹಾಕಿದ್ದೀವಿ. ಇಲ್ಲಿ ಕೂಡ ಲಘು ಹಾಕಿದ್ದೀವಿ. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಹಾಕಿದ್ದೀವಿ, ಉಳಿದಿದ್ದೆಲ್ಲ ಲಘು ಲಘು ಹಾಕಿದ್ದೀವಿ. ಓಕೆನಾ? ಸೊ ಇದು ದೀರ್ಘಾಕ್ಷರ ಇದೆ ಪಿ ಅನ್ನೋದು. ಸೊ ಹಾಗಾಗಿ ಇಲ್ಲಿ ಗುರುವನ್ನು ಹಾಕಿದ್ದೀವಿ, ಉಳಿದಿದ್ದಕ್ಕೆ ಲಘು ಹಾಕಿದ್ವಿ. ನೋಡಿ, ಮೂರನೇ ಲೈನಿಂದ ಕೊನೆ ಅಕ್ಷರಕ್ಕೆ ಏನು ಮಾಡಿದ್ದೆ ನಾವು, ಗುರುವನ್ನು ಹಾಕಿದ್ದೀವಿ. ಯಾಕಂತಂದರೆ ರೂಲ್ಸ್ ಅದೇ ಪ್ರಕಾರ ಇದೆ. ಯಾಕಪ್ಪ ಈ ರೀತಿ ಇದೆ ರೂಲ್ಸು ಅಂತಂದರೆ, ಈ ಪದ್ಯ ಭಾಗಗಳನ್ನು ನಾವು ಹಾಡಿನ ಮೂಲಕ ಕೇಳಿದಾಗ ಈ ಅಕ್ಷರಕ್ಕೆ ಏನು ಮಾಡ್ತಾರೆ ಅಂತಂದರೆ ದೀರ್ಘ ರೀತಿಯಲ್ಲಿನೇ ಎಳೆದು ಹಾಡಲ್ಪಡ್ತದೆ. ಸೊ ಹಾಗಾಗಿ ಇದಕ್ಕೇನು ಮಾಡ್ಬೇಕು ನಾವು, ಗುರುವನ್ನೇ ಹಾಕಬೇಕು. ಓಕೆನಾ? ನೆಕ್ಸ್ಟ್ ಲೈನ್ ನೋಡಿ, ಇಲ್ಲಿ ಲಘು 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 ಹಾಕಿದ್ದೀವಿ. ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಹಾಕಿವಿ, ಲಘು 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 ಲಘು. ಸೊ ಇಲ್ಲಿ ಲಘು ಲಘು ಕೊನೆಯಲ್ಲಿ ಗುರು ಹಾಕಿದ್ದೀವಿ, ಯಾಕಂತಂದರೆ ದೀರ್ಘ ಇದೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಕೂಡ ಲಘು ಲಘು ಹಾಕಿದ್ದೀವಿ, ಇದು ದೀರ್ಘ ಅಕ್ಷರ ಇದೆ. ಸೊ ಹಾಗಾಗಿ ಇದಕ್ಕೆ ಗುರು ಹಾಕಿದ್ದೀವಿ. ನೆಕ್ಸ್ಟ್ ಲಘು ಲಘು ಮತ್ತು ಇದು ಗುರು ಗುರು ಹಾಕಿದ್ದೀವಿ, ಇಲ್ಲಿ ಲಘು. ಇಲ್ಲಿ ನೋಡಿ ಎಂ ಅಂತ ಇದೆ ಅಂತಂದರೆ ಅಮ್ ಅಥವಾ ಆಹಾ ಈ ರೀತಿ ಇದ್ದಾಗ ಏನು ಹಾಕ್ಬೇಕಂತ ಹೇಳಿದ್ ನಾನು ಗುರು ಹೇಳಿದ್ದೀನಲ್ಲ. ಸೊ ಹಾಗಾಗಿ ಇಲ್ಲಿ ಗುರು ಹಾಕಿದ್ದೀವಿ, ಇದು ಲಘು ಲಘು. ಓಕೆನಾ? ಸೊ ಇವು ಏನು ಮಾಡಿದ್ದೀವಿ ನಾವು, 3 4 3 4ನೇ ಡಿವೈಡ್ ಮಾಡಿದ್ದೀವಿ, 3 4 3 4. ನೋಡಿ, ಮಾತ್ರೆಗಣಗಳು ಎಣಿಸಿದಾಗ ಅಷ್ಟೇ ಆಗಿರಬೇಕು. ಓಕೆನಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಲೈನ್ ಬಂದು ಇಲ್ಲಿ ಕೂಡ ಲಘು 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 ಲಘು, ಇದು ಗುರು. ಇಲ್ಲಿ ನೋಡಿ, ಇಲ್ಲಿ ದೀರ್ಘಾಕ್ಷರನೂ ಕೂಡ ಇದೆ ಮತ್ತು ಅನುಸ್ವರನೂ ಕೂಡ ಇದೆ. ಸೊ ಹಾಗಾಗಿ ಇಲ್ಲಿ ಗುರು ಹಾಕಿದ್ದೀವಿ, ಇಲ್ಲಿ ಲಘು ಲಘು ಲಘು, ಇಲ್ಲಿ ಗುರು ದೀರ್ಘಾಕ್ಷರ ಇದೆ, ಇಲ್ಲಿ ಲಘು ಲಘು, ಇಲ್ಲಿ ಗುರು ಹಾಕಿದ್ದೀವಿ. ಐ ಮತ್ತು ಔ ಅಂತ ಹೇಳಿದಲ್ಲ, ಇಲ್ಲಿ ಶೌ ಅಂತ ಇದೆಯಲ್ಲ, ಸೊ ಹಾಗಾಗಿ ಗುರು ಹಾಕಿದ್ದೀವಿ. ಇಲ್ಲಿ ಲಘು, ಇಲ್ಲಿ ಗುರು ಗುರು, ಇಮ್ ಮತ್ತು ತೆಮ್ ಅಂತ ಇದೆಯಲ್ಲ, ಸೊ ಹಾಗಾಗಿ ಇವಕ್ಕೆಲ್ಲ ಗುರು ಹಾಕಿದ್ದೀವಿ. ಇದು ಕೊನೆ ಅಕ್ಷರಕ್ಕೂ ಕೂಡ ನಾವೇನು ಮಾಡೀವಿ, ಗುರು ಹಾಕಿದ್ದೀವಿ. ಯಾಕಂತಂದರೆ ಕೊನೆ ಅಕ್ಷರಕ್ಕೆ ಗುರು ಹಾಕ್ಬೇಕಂತ ರೂಲ್ಸ್ ಏನಿದೆಯಲ್ಲ, ಸೊ ಅದರ ಪ್ರಕಾರ ಗುರುವನ್ನು ಹಾಕಿದ್ದೀವಿ. ಇಲ್ಲಿಗೆ ಫಸ್ಟ್ ಪ್ಯಾರಾಗ್ರಾಫು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಪ್ಯಾರಾಗ್ರಾಫ್ ಬಂದು ನೋಡಿ, ಇಲ್ಲಿ ಫಸ್ಟಿಗೆ ಗುರು ಲಘು, ಇಲ್ಲಿ ಗುರು ಹಾಕಿದ್ದೀವಿ, ಲಘು ಲಘು, ಇದು ಗುರು. ನೋಡಿ, ನಕ್ಕೆ ಅದು ರ ಒತ್ತಕ್ಷರ ಇರೋದ್ರಿಂದ ಕಕ್ಕೆ ನಾವು ಗುರು ಹಾಕಬೇಕಾಗತ್ತೆ, ನಕಲ್ಲ. ಓಕೆನಾ? ಸೊ ಇಲ್ಲಿ ಲಘು, ಇಲ್ಲಿ ನೋಡಿ ಗುರು ಲಘು ಲಘು, ಇಲ್ಲಿ ನೆಕ್ಸ್ಟು ಗುರು ಲಘು, ಲಘು ಲಘು, ಇದು ಗುರು, ಲಘು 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 ಲಘು, ಇದು ಗುರು. ಓಕೆನಾ? ಇವುಗಳನ್ನು 3 4 3 4 ಅಂತೇಳಿ ಡಿವೈಡ್ ಮಾಡಿದ್ದೀವಿ. ಓಕೆನಾ? ನೋಡ್ಬೋದು, ಇದು 3 4 3 4. ಈ ರೀತಿ 3 4 3 4 ನಿಮ್ಮದು ಬರದೇ ಇದ್ದರೆ ನೀವು ಅಕ್ಷರಕ್ಕೆ ಮಾತ್ರಗಣ ಹಾಕುವಾಗ ಎಲ್ಲಾದರೂ ಮಿಸ್ಟೇಕ್ ಮಾಡಿದ್ದೀರಾ ಅಂತ ಅರ್ಥ. ಓಕೆನಾ? ಇನ್ನೊಂದು ಸರ್ತಿ ಕರೆಕ್ಟಾಗಿ ನೋಡ್ಕೋಬೇಕು. ಇಲ್ಲ ಅಂತಂದರೆ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಕ್ವಶನ್ ಕೊಟ್ಟಿದ್ದಾರೆ ಅದು ನೋಡ್ಕೋಬೇಕು. ನಾವು ಆನ್ಸರ್ ಶೀಟಲ್ಲಿ ಬರ್ಕೋವಾಗ ಲೈನಿನ ಕೆಲವೊಂದು ಒತ್ತಕ್ಷರನಾದರೂ ಬಿಟ್ಟಿರ್ತೀವಿ, ದೀರ್ಘನಾದರೂ ಬಿಟ್ಟಿರ್ತೀವಿ, ಈ ರೀತಿ ಏನಾದರೂ ಮಿಸ್ಟೇಕ್ ಮಾಡಿರ್ತೀವಿ. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ಕೋಬೇಕು. ನೆಕ್ಸ್ಟ್ ನೋಡಿ, ಥರ್ಡ್ ಲೈನು. ಇಲ್ಲಿ ಫಸ್ಟು ಗುರು ಲಘು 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 ಗುರು, ಯಾಕಂತಂದರೆ ಇಲ್ಲಿ ಒತ್ತಕ್ಷರ ಇದೆ, ಲಘು ಲಘು, ಇಲ್ಲಿ ಲಘು ಲಘು ಲಘು, ಇಲ್ಲಿ ಗುರು ಲಘು, ಇಲ್ಲಿ ಗುರು ಗುರು, ಇಲ್ಲಿ ಗುರು. ಇಲ್ಲಿ ಕೇಳ್ಬೋದು, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಿದ್ದೀರಾ ಮತ್ತು ಇದಕ್ಕೆ ಯಾಕೆ ಗುರು ಹಾಕಿದ್ದೀರಾ ನೀವು ಅಂತ ಕೇಳ್ಬೋದು. ಇದು ನಾ ಅಂತ ಇದೆ, ನಾ ಅನ್ನೋದು ದೀರ್ಘಾಕ್ಷರ ಇದೆಯಲ್ಲ, ಇದಕ್ಕೂ ಗುರು ಬರುತ್ತೆ. ಇದ್ರದ್ದು ಒತ್ತಕ್ಷರ ಇದ್ದಿದ್ದು ಇದ್ರ ಹಿಂದಿನ ಅಕ್ಷರಕ್ಕೆ ಗುರು ಬರುತ್ತೆ. ಓಕೆನಾ? ಸೊ ಹಾಗಾಗಿ ಕಂಟಿನ್ಯೂಯಸ್ ಆಗಿ ಇದು ಗುರು ಬರುತ್ತೆ, ಇದು ಗುರು ಬರುತ್ತೆ. ಈ ಣೆ ಅನ್ನೋದು ಕೊನೆ ಅಕ್ಷರ ಇರೋದ್ರಿಂದ, ಮೂರನೇ ಸಾಲಿನ ಕೊನೆ ಅಕ್ಷರ ಇರೋದ್ರಿಂದ ಇದಕ್ಕೂ ಕೂಡ ಗುರು ಬರುತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ, ಇದು ಗುರು ಲಘು ಗುರು ಲಘು ಲಘು ಗುರು ಲಘು ಗುರು ಲಘು ಲಘು. ನೆಕ್ಸ್ಟ್ ಗುರು ಲಘು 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 ಗುರು ಲಘು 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 ಗುರು ಲಘು ಲಘು. ಸೊ ಇದು 3 4 3 4 3 4 3 4 ಈ ರೀತಿ ಡಿವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಆರನೇ ಲೈನ್ ಬಂದು ಗುರು ಲಘು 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 ಲಘು, ಇಲ್ಲಿ ಕೂಡ ಲಘು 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 ಇದೆ, ಇಲ್ಲಿ ಗುರು ಇದೆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ, ಇದು ಲಘು, ಇದು ಲಘು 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 ಲಘು, ಇದು ಕೊನೆ ಅಕ್ಷರ ಇರೋದ್ರಿಂದ ಇದಕ್ಕೇನು ಮಾಡಿದ್ದೀವಿ, ಗುರುವನ್ನು ಹಾಕಿದ್ದೀವಿ. ಓಕೆನಾ? ಸೊ 3 4 3 4 3 4, ಕೊನೆಯಲ್ಲಿ 2. ಓಕೆನಾ? ಈ ರೀತಿ ಡಿವೈಡ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇವು 3 ಲಘು ಹಾಕಿದ್ದೀವಿ, ಇಲ್ಲಿ ಕೊನೆಯಲ್ಲಿ ಲಘು ಲಘು, ಇದಕ್ಕೆ ಒಂದಕ್ಕೆ ಗುರು ಹಾಕಿದ್ದೀವಿ, ಇದು ಗುರು ಲಘು, ಈ ಗುರು ಗುರು. ಓಕೆನಾ? ಇದು 3 4 3 4 ಡಿವೈಡನ್ನು ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ಲೈನು ಇದು 3 ಲಘು ಹಾಕಿದ್ದೀವಿ, ಇವು 3 ಲಘು ಹಾಕಿದ್ದೀವಿ, ಇಲ್ಲಿ ದೀರ್ಘಾಕ್ಷರ ಇರೋದ್ರಿಂದ ಒಂದು ಗುರು ಹಾಕಿದ್ದೀವಿ, ಇಲ್ಲಿ ಕೂಡ ಒಂದು ಗುರು, 2 ಲಘು ಹಾಕಿದ್ದೀವಿ. ಓಕೆನಾ? ಇವುಗಳನ್ನು 3 4 3 4 ಅಂತೇಳಿ ಡಿವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಲೈನು, ಥರ್ಡ್ ಲೈನು, 3 ಲಘು. ನೆಕ್ಸ್ಟ್ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಿನಿ, ಆಮೇಲೆ ಲಘು ಲಘು, ಇದು ದೀರ್ಘಾಕ್ಷರ ಇರೋದ್ರಿಂದ ಗುರು, ಇದು ಲಘು, ಇದು ದೀರ್ಘಾಕ್ಷರ ಇದೆ, ಗುರು ಹಾಕಿದ್ದೀನಿ. ಮತ್ತು ಇದು ಗುರು, ಇದು ಲಘು ಲಘು ಲಘು, ಇದು ಗುರು, ಮತ್ತು ಇದು ಗುರು. ಓಕೆನಾ? ಸೊ ನಿಮಗೆ ದೀರ್ಘಾಕ್ಷರ ಯಾವುವು, ಸಂಯುಕ್ತಾಕ್ಷರ ಯಾವುವು, ಈ ರೀತಿ ನಿಮಗೆ ಡೌಟ್ಸ್ಗಳಿದ್ದರೆ ನನ್ನ ಚಾನಲ್ನಲ್ಲಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ಗುರು ಲಘು ಹಾಕೋದ್ರ ಬಗ್ಗೆ ಡೀಟೇಲಾಗಿ ಮಾಹಿತಿ ಇದೆ. ಸೊ ಆ ವಿಡಿಯೋನ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಕ್ಲಿಯರಾಗಿ. ನೆಕ್ಸ್ಟ್ ನೋಡಿ, ಇಲ್ಲಿ 3 ಲಘು ಹಾಕಿದ್ದೀನಿ. ನೆಕ್ಸ್ಟು ಲಘು ಲಘು 1 ಗುರು ಮತ್ತು 3 ಲಘು. ನೋಡಿ, ಇದು ದೀರ್ಘಾಕ್ಷರ ಇರೋದ್ರಿಂದ ಒಂದು ಗುರು ಹಾಕಿದ್ದೀನಿ. ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಕೂಡ ಇದಕ್ಕೆ ಗುರು ಬರುತ್ತೆ. ಹಾಗಂತ ಇಲ್ಲಿ ಗುರು ಹಾಕಿನಿ ಅಂತೇಳಿ ಈ ಒತ್ತಕ್ಷರ ಇರೋದ್ರಿಂದ ಇದಕ್ಕೆ ಒಂದು ಗುರು ಹಾಕೋದಿಲ್ಲ. ಓಕೆನಾ? ಎರಡು ಸೇರಿ ಒಂದಕ್ಕೆ ಗುರು ಬಂದಿರುತ್ತೆ. ಓಕೆನಾ? ಇದು ಲೈ ಇರೋದ್ರಿಂದ ಇಲ್ಲಿ ಒಂದು ಗುರು, ಲಘು ಲಘು. ಸೊ 3 4 3 4 ಈ ರೀತಿ ಡಿವೈಡ್ ಮಾಡಿದ್ದೀವಿ. ನೆಕ್ಸ್ಟ್ ನೋಡಿ, ಐದನೇ ಲೈನು 3 ಲಘು 4 ಲಘು, ಮತ್ತು ಇಲ್ಲಿ ಒಂದು ಗುರು ಲಘು ಗುರು ಲಘು ಲಘು. ಓಕೆನಾ? 3 4 3 4 ಈ ರೀತಿ ಡಿವೈಡ್ ಮಾಡಿದ್ದೀನಿ. ಆರನೇ ಲೈನು ಬಂದು 3 ಲಘು ಹಾಕಿದ್ದೀನಿ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಅಂತನೂ ಆಗುತ್ತೆ ಮತ್ತು ದೀರ್ಘಾಕ್ಷರ ಅಂತ ಆಗಿ ಈ ಎರಡು ಸೇರಿ ಒಂದು ಗುರು ಹಾಕಿದ್ದೀನಿ. ಓಕೆನಾ? ಸೊ ಇಲ್ಲಿ ಲಘು ಲಘು, ಇಲ್ಲಿ ಗುರು ಲಘು, ಇಲ್ಲಿ ಕೂಡ ಅದೇ ರೀತಿ ಆಗುತ್ತೆ. ಅಮ್ ಇದೆ ಅಂತೇಳಿ ಒಂದು ಗುರು ಇದೆ, ಮತ್ತು ಇದು ಒತ್ತಕ್ಷರದ ಹಿಂದಿನ ಅಕ್ಷರ ಅಂತ ಕೂಡ ಗುರು ಬರುತ್ತೆ. ಓಕೆನಾ? ಲಘು ಲಘು, ಇಲ್ಲಿ ಗುರು ಒತ್ತಕ್ಷರದ ಹಿಂದಿನ ಅಕ್ಷರ, ಇದು ಲಘು, ಇದು ಲಘು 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 ಲಘು, ಇದು ಕೊನೆ ಅಕ್ಷರಕ್ಕೆ ಗುರು. ಡಿವೈಡ್ ಮಾಡಿದಾಗ ನೋಡಿ 3 4 3 4 3 4, ಕೊನೆಯಲ್ಲಿ 2. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ಯಾರಾಗ್ರಾಫ್ ಬಂದು ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿದ್ದೀನಿ ನಾನು. ನಾವು ಗಣ ವಿಂಗಡಣೆ ಮಾಡಿದಾಗ 3 4 3 4 ಅಂತೇಳಿ ಸರಿಯಾಗಿ ಬಂದ್ರೇ ನಾವು ಕರೆಕ್ಟಾಗಿ ಪ್ರಸ್ತಾರ ಹಾಕಿದ್ದೀವಿ ಅಂತ ಅರ್ಥ. ಓಕೆನಾ? ಗುರು ಲಘು ಹಾಕಿದ್ದೀವಿ ಅಂತ ಅರ್ಥ. ಇಲ್ಲೇನಾದರೂ ತಪ್ಪು ಬರ್ತಾಯಿತ್ತು, ಒಂದು ವೇಳೆ ನಾವು ಇಲ್ಲಿ ಗುರು ಹಾಕಿದ್ದೀವಿ ಅಂತಂತಂದರೆ ಏನಾಗುತ್ತೆ, ಇಲ್ಲಿ 4 ಆಗೋದಿಲ್ಲ, 5 ಆಗುತ್ತೆ. ಸೊ ಹಾಗಾಗಿ ನಾವು ಏನಾದರೂ ಮಿಸ್ಟೇಕ್ ಮಾಡಿದ್ದೀವಿ ಅಂತ ಅರ್ಥ ಆಗುತ್ತೆ. ಓಕೆನಾ? ಸೊ ಹಾಗಾಗಿ ಕರೆಕ್ಟಾಗಿ ಅಕ್ಷರಗಳನ್ನು ನೋಡಿಕೊಂಡು ಆ್ಯಸ್ it is ಬರ್ಕೊಂಡು ಹಾಕಿ ಪ್ರಸ್ತಾರ. ಓಕೆನಾ? ಸೊ 3 4 3 4 ಅಂಥೇಳಿ ಇಲ್ಲಿ ಕೂಡ ಅದೇ ರೀತಿ ಡಿವೈಡ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಒತ್ತಕ್ಷರನೂ ಇದೆ ಮತ್ತು ಇದು ದೀರ್ಘಾಕ್ಷರನೂ ಇದೆ, ಹಾಗಾಗಿ ಗುರುವನ್ನು ಹಾಕಿದ್ದೀನಿ. ನಾನು ಗುರು ಎಲ್ಲಿ ಹಾಕಿದ್ದೀನಿ ಅದನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಲಘು, ಇದು ದೀರ್ಘಾಕ್ಷರ ಇದೆ, ಗುರು ಹಾಕಿದ್ದೀನಿ. ಮತ್ತು ಇವೆಲ್ಲಕ್ಕೂ ಲಘು ಹಾಕಿದ್ದೀನಿ. ಇದು ದೀರ್ಘಾಕ್ಷರನೂ ಇದೆ ಮತ್ತು ಅನುಸ್ವಾರದಿಂದ ಕೂಡಿದೆ, ಸೊ ಗುರು ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಥರ್ಡ್ ಲೈನು ಇಲ್ಲಿ ಲಘು ಹಾಕಿದ್ದೀನಿ. ಇದು ಕೌ ಅಂತ ಇದೆ, ಸೊ ಹಾಗಾಗಿ ಇದಕ್ಕೇನು ಮಾಡಿದ್ದೀನಿ, ಗುರು ಹಾಕಿದ್ದೀನಿ. ಇವು ಮೂರು ಲಘು ಹಾಕಿದ್ದೀನಿ. ಇದು ದೀರ್ಘಾಕ್ಷರ ಇದೆ, ಇದು ಲೈ ಅಂತ ಇದೆ, ಸೊ ಹಾಗಾಗಿ ಇವೆರಡಕ್ಕೂ ಗುರು ಬಂದಿದೆ. ಇವು ಮೂರಕ್ಕೂ ಲಘು ಇದೆ. ಸೊ ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಇದೆ, ಉಳಿದಿದ್ದೆರಡಕ್ಕೆ ಲಘು ಇದೆ, ಇದು ಗುರು ಇದೆ. ಓಕೆನಾ? ಈ ರೀತಿ ಪ್ರಸ್ತಾರವನ್ನು ಹಾಕ್ತಾ ಹೋದಾಗ ಅದು ಕರೆಕ್ಟ್ ಆಗ್ತಾ ಹೋಗುತ್ತೆ. 3 4 3 4 ಅಂತ ಹೇಳ್ತೀನಿ. ಓಕೆನಾ? ಪದ್ಯ ಈ ರೀತಿ ಲೈನ್ ಇಲ್ಲ, ನಾನು ಗಣಗಳಿಗೆ ಅನುಸಾರವಾಗಿ ಈ ರೀತಿ ಬರ್ಕೊಂಡಿದ್ದೀನಿ. ಓಕೆನಾ? ನೆಕ್ಸ್ಟ್ ನೋಡಿ, ಇಲ್ಲಿ 3 ಲಘು ಇದೆ, ಇಲ್ಲಿ ಗುರು ಲಘು ಲಘು, ಈ 3 ಲಘು, 1 ಗುರು ಮತ್ತು 2 ಲಘು. ಓಕೆನಾ? ಮಾತ್ರಗಣಗಳು ಎಣಿಸಿದಾಗ ನಮಗೇನಾಗಬೇಕು, ಅವು ಕರೆಕ್ಟಾಗಿ 3 4 3 4 ಆಗಿರಬೇಕು. ಇದು 3, ಇದು 4, ಇದು 3, ಇದು 4. ಓಕೆನಾ? ನೆಕ್ಸ್ಟ್ ನೋಡಿ, ಇದು ಕೂಡ ಅದೇ ರೀತಿ ಇದೆ. 3 4 3 4 3 4. ಓಕೆನಾ? ಇದು ದೀರ್ಘಾಕ್ಷರ ಇರೋದ್ರಿಂದ ಇದು ಳಮ್ ಅಂತ ಇದೆ, ಸೊ ಹಾಗಾಗಿ ಇಲ್ಲಿ ಎರಡಕ್ಕೂ ಗುರು ಬಂದಿದೆ. ಇಲ್ಲಿ ನೋಡಿ, ಇದು ದೀರ್ಘಾಕ್ಷರ ಇದೆ ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕ ಅಂತ ಬರುತ್ತೆ. ಇಲ್ಲಿ ನೋಡಿ, ಇದಕ್ಕೂ ಎಂ ಅಂತಲೂ ಇದೆಯಲ್ಲ, ಸೊ ಹಾಗಾಗಿ ಇದಕ್ಕೂ ಕೂಡ ಗುರುವನ್ನು ಹಾಕಿದ್ದೀನಿ. ಕೊನೆಯಲ್ಲಿ ಗುರು ಹಾಕಿದ್ದೀನಿ, 2 ಮಾತ್ರೆ ಅದರದ್ದು. ಓಕೆನಾ? ನೆಕ್ಸ್ಟ್ ನೋಡಿ, 5ನೇ ಪ್ಯಾರಾಗ್ರಾಫು ಅದೇ ರೀತಿ ಹಾಕಿದ್ದೀನಿ. ನೋಡ್ಬೋದು, 3 4 3 4 ಅಂತಲೇ ಬಂದಿದೆ. ನೋಡ್ಬೋದು. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. 3 4 3 4. ಓಕೆನಾ? ನೆಕ್ಸ್ಟ್ ಥರ್ಡ್ ಲೈನು ಕೂಡ ಅದೇ ರೀತಿ ಇದೆ. 3 4 3 4 3 4, ಕೊನೆಯಲ್ಲಿ 2. ಓಕೆನಾ? ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಕೂಡ ಅದೇ ರೀತಿ ಹಾಕ್ತಾ ಹೋಗಿದ್ದೀನಿ. 3 4 3 4. ಓಕೆನಾ? ಇದು 3 4 3 4. ನೋಡಿ, ಇಲ್ಲಿ 3 4 3 4 3 4, ಕೊನೆಯಲ್ಲಿ 2. ಇದು 6ನೇ ಸಾಲಿರೋದ್ರಿಂದ. ಓಕೆನಾ? ನೆಕ್ಸ್ಟ್ 6ನೇ ಪ್ಯಾರಾಗ್ರಾಫ್ ಬಂದು ಫಸ್ಟ್ ಲೈನು 3 ಲಘು ಹಾಕಿದ್ದೀನಿ. ಇದು ನೋಡಿ, ಇಲ್ಲಿ ಗೀಗೆ ಒತ್ತಕ್ಷರ ಇರೋದ್ರಿಂದ ಇಲ್ಲಿ ಗುರು ಬಂದಿದೆ. ಓಕೆನಾ? 3 4 3 4. ಇಲ್ಲಿ ನಿಮಗೆ ಇಲ್ಲಿ ಒಂದು ಡೌಟ್ ಬರುತ್ತೆ, ಇದು ಧ್ರುವ ಅಂತ ಈ ರೀತಿ ಬರ್ದಿದ್ದೀರಲ್ಲ. ಓಕೆನಾ? ಸಾರಿ, ಒಂದು ನಿಮಿಷ ಇರಿ. ಇದು ಧ್ರುವ ಅಂತ ಈ ರೀತಿ ಬರ್ದಿದ್ರಲ್ಲ, ಇದು ಒತ್ತಕ್ಷರ ಅಲ್ಲ, ಇದ್ರದ್ದು ಒತ್ತಕ್ಷರ, ಇದು ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕಲ್ಲ, ನೀವು ಲಘು ಹಾಕಿದ್ದೀರಲ್ಲ ಅಂತ ಅನ್ಬೋದು. ಓಕೆನಾ? ಇದು ಧ್ರುವ ಅನ್ನೋದು the plus ರು ಸೇರ್ಕೊಂಡಿದೆ. ಓಕೆನಾ? ಸೊ ಇದು ಸೇರಿದಾಗ ಏನಾಗುತ್ತೆ, ಧ್ರುವ ಆಗಿದೆ. ಹಾಗಾಗಿ ಇದು ಧ್ರುವ ಅನ್ನೋದು ದೀರ್ಘ ಸ್ವರ ಅಲ್ಲ, ಇದು ದೀರ್ಘಾಕ್ಷರ ಆಗೋದಿಲ್ಲ ಇದು. ಓಕೆನಾ? ಇದು ಹ್ರಸ್ವ ಸ್ವರ ಆಗುತ್ತೆ. ಹಾಗಾಗಿ ಇದಕ್ಕೇನಾಗುತ್ತೆ, ನಾವು ಲಘುವನ್ನು ಹಾಕಬೇಕಾಗತ್ತೆ. ಓಕೆನಾ? ಇದು ಒತ್ತಕ್ಷರ ಅಂಥೇಳಿ ಕನ್ಸಿಡರ್ ಆಗೋದಿಲ್ಲ. ಇವಾಗ ಹ್ಯಾಂಗ ನಾವು the plus ಉ ಬರೆದಾಗ ದು ಆಗುತ್ತಲ್ಲ, ಅದು ಅದೇ ರೀತಿ the plus ರು ಅಂತ ಬರೆದಾಗ ಧ್ರು ಅಂತ ಆಗುತ್ತೆ. ಓಕೆನಾ? ಸೊ ಹಾಗಾಗಿ ಇದಕ್ಕೆ ನಾವು ಲಘುವನ್ನು ಹಾಕಿದ್ದೀವಿ. ಅದಕ್ಕಾಗಿ ಇಲ್ಲಿ 3 4 3 4 ಕರೆಕ್ಟಾಗಿ ಬಂದಿದೆ. ಓಕೆನಾ? ಸೊ ನೆಕ್ಸ್ಟ್ ನೋಡಿ, 3 4 3 4. ನಿಮಗೆ ಎಲ್ಲರೂ ಮಿಸ್ಟೇಕ್ ಮಾಡೋದು ಇದೆ, ಇದು ಧ್ರು ಅನ್ನೋದು ಒತ್ತಕ್ಷರ ಅಂತ ತಿಳ್ಕೊತಾರೆ. ಸೊ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಓಕೆನಾ? ಸೊ ಅದು ರು ಪ್ಲಸ್ ಆಗಿರೋದ್ರಿಂದ, ಅದು ಹ್ರಸ್ವ ಸ್ವರ ಇರೋದ್ರಿಂದ ಅದು ದೀರ್ಘಾಕ್ಷರ ಆಗೋದಿಲ್ಲ. ಅಲ್ಲಿ ಗುರು ಹಾಕೋ ಅವಶ್ಯಕತೆ ಇಲ್ಲ, ಲಘುನೇ ಹಾಕಬೇಕು. ಓಕೆನಾ? ನೆಕ್ಸ್ಟ್ ಮೂರನೇ ಲೈನು, ಇಲ್ಲಿ 3 4 3 4 3 4 ಕೊನೆಯಲ್ಲಿ 2. ಓಕೆನಾ? ಇಲ್ಲಿ 3 4 3 4, ಇಲ್ಲಿ 3 4 3 4. ಓಕೆನಾ? ಇದೇ ರೀತಿ ಯಾವುದಾದ್ರೂ ಮಿಡಲಲ್ಲಿ ನಿಮಗೆ ಪ್ರಾಬ್ಲಮ್ಸ್ಗಳಿದ್ದರೆ ಅಥವಾ ಈ ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂತಂದರೆ ನೀವು ಪಾಯಿಂಟ್ ಔಟ್ ಮಾಡಿ ಕಮೆಂಟ್ ಮಾಡ್ಬೋದು, ಅದನ್ನು ರಿಪೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆನಾ? ನೋಡಿ, 3 4 3 4 3 4 ಕೊನೆಯಲ್ಲಿ 2. ಓಕೆನಾ? Next 7th para. ನಿಮಗೆ ಎಕ್ಸಾಮಲ್ಲಿ ನಾವು ಹಿಂದಿನ ಕ್ವಶನ್ ಪೇಪರ್ ನೋಡಿದಾಗ ಈ ಪ್ಯಾರಾಗ್ರಾಫ್ ಮೇಲೆ ಭಾಳಷ್ಟು ಹೆಚ್ಚಾಗಿ ಕ್ವಶನನ್ನು ಕೇಳಿದ್ದಾನೆ. ಓಕೆನಾ? ಇದು ಇಂಪಾರ್ಟೆಂಟ್ ಇದೆ. ಓಕೆ, ಈ ಪ್ಯಾರಾಗ್ರಾಫ್. ಸೊ ಅದಕ್ಕಾಗಿ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಈ ಫಸ್ಟಿಗೆ ಎ ಇದೆಯಲ್ಲ, ಇದಕ್ಕೇನು ಮಾಡ್ತಾರೆ, ಲಘು ಹಾಕ್ಬಿಡ್ತಾರೆ. ಓಕೆನಾ? ಸೊ ಲಘು ಅಲ್ಲ, ಅದು ಫಸ್ಟಿಗೆ ಗುರು ಬರುತ್ತೆ. ಓಕೆನಾ? ದೀರ್ಘಾಕ್ಷರ ಇದೆಯಲ್ಲ ಅದು, ಅದಕ್ಕಾಗಿ ಅದು ಗುರು ಬರುತ್ತೆ. ಇದು ನೆಕ್ಸ್ಟ್ ಲಘು, ಇಲ್ಲಿ ಗುರು ಗುರು, ನೆಕ್ಸ್ಟ್ ಗುರು ಲಘು ಗುರು ಗುರು ಬರುತ್ತೆ. ಓಕೆನಾ? ಇಲ್ಲಿ ನಿಮಗೆ ಒಂದು ಡೌಟ್ ಬರುತ್ತೆ, ಇದು ತದು ಒತ್ತಕ್ಷರದ ಹಿಂದಿಗೆ ನೀವು ಹಾಕಿದ್ದೀರಾ ಗುರು, ಮತ್ತು ಈ ತಕ್ಕೆ ಯಾಕೆ ನೀವು ಗುರು ಹಾಕಿದ್ದೀರಾ ಅಂತ ಕೇಳ್ಬೋದು. ಯಾಕಪ್ಪ ಅಂತಂತಂದರೆ ಇಲ್ಲಿ ಗಾಗೇನಿದೆ, ಒತ್ತಕ್ಷರ ಇದೆ. ಸೊ ನಾವು ಈ ಕೊನೆ ಅಕ್ಷರಕ್ಕೆ ಗುರು ಲಘು ಹಾಕುವಾಗ ನಾವು ಇದ್ರದ್ದು ನೆಕ್ಸ್ಟ್ ಅಕ್ಷರವನ್ನು ಒನ್ ಟೈಮ್ ನೋಡ್ಕೋಬೇಕು. ಓಕೆನಾ? ಸೊ ಹಾಗಾಗಿ ಇಲ್ಲಿ ಗಾಗೆ ಲ ಒತ್ತಕ್ಷರ ಇರೋದ್ರಿಂದ ನಾವು ಈ ತಕ್ಕೆ ಏನು ಮಾಡಿದ್ದೀವಿ, ಗುರುವನ್ನು ಹಾಕಿದ್ದೀವಿ. ಓಕೆನಾ? ಅವ ಯಾಕೆ ಈ ಪ್ಯಾರಾಗ್ರಾಫ್ ಜಾಸ್ತಿ ಕೇಳ್ತಾನಪ್ಪ ಅಂತಂತಂದರೆ ಇದೇ ಪಾಯಿಂಟ್. ಈ ಪ್ಯಾರಾಗ್ರಾಫಲ್ಲಿ ಈ ರೀತಿ ಟ್ವಿಸ್ಟ್ಗಳಿದ್ದಾವೆ. ಓಕೆನಾ? ನೀವು ಮುಂದಿನ ನೋಡಿ ಹಿಂದೆ ಮಾಡಬೇಕು ಕರೆಕ್ಟಾಗಿ ಅಂತನ್ನೋದೇ ಮೇನ್ ಉದ್ದೇಶ ಇದು. ಎಲ್ಲರೂ ಇಲ್ಲಿ ಹಾಕೊಂಡ್ ಬಿಡ್ತಾರೆ, ಇದಕ್ಕೆ ನಾ ಗುರು ಹಾಕಿದ್ದೀನಲ್ಲ ಇಲ್ಲಿ ಲಘು ಹಾಕೋಣ ಅಂತಂದರೆ ಇಲ್ಲಿ ಗಣ 3 ಆಗುತ್ತೆ, 4 ಆಗೋದಿಲ್ಲ. ನಮಗೆ ಕೊನೆಯಲ್ಲಿ 4 ಬೇಕು, 3 4 3 4 ಬೇಕು. ಇಲ್ಲಿ ಲಘು ಹಾಕಿದ್ದೀವಿ ಅಂತಂದರೆ 3 ಬರುತ್ತೆ. ಸೊ ಹಾಗಾಗಿ ಮುಂದಿನ ಅಕ್ಷರ ನೋಡ್ಕೋಬೇಕು. ಆವಾಗ ಏನಾಗುತ್ತೆ, ಅಲ್ಲಿ ಒತ್ತಕ್ಷರ ಇರೋದ್ರಿಂದ ಈ ಅಕ್ಷರಕ್ಕೆ ಏನಾಗುತ್ತೆ, ಒತ್ತಕ್ಷರ ಬರುತ್ತೆ. ಒಂದು ಪ್ಯಾರಾಗ್ರಾಫಿಂದು ಕೊನೆ ಅಕ್ಷರ ಏನಾದರೂ ನಾವು ಹಾಕ್ತಾ ಇದ್ದೀವಿ ಅಂತಂದರೆ ಪ್ಯಾರಾಗ್ರಾಫ್ ಫುಲ್, ಆ ಪ್ಯಾರಾಗ್ರಾಫು ಫುಲ್ ಏನಾಗುತ್ತೆ ಅದಕ್ಕೆ ರಿಲೇಟೆಡ್ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಲೈನಿಂದ ಕೊನೆ ಅಕ್ಷರಕ್ಕೆ ಹಾಕಬೇಕಾದ್ರೆ ನೆಕ್ಸ್ಟ್ ಲೈನಿಂದು ಕೆಳಗಿನ ಫಸ್ಟ್ ಅಕ್ಷರವನ್ನು ನಾವು ನೋಡ್ಕೋಬೇಕು. ಓಕೆನಾ? ಈ ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಈ ಪ್ಯಾರಾಗ್ರಾಫು ಇಂಪಾರ್ಟೆಂಟ್ ಇದೆ. ಸೊ ಹಾಗಾಗಿ ಈ ಪ್ಯಾರಾಗ್ರಾಫ್ ನೋಟ್ ಡೌನ್ ಮಾಡ್ಕೊಳ್ಳಿ ನೀವು ಗುರು ಲಘು ಹಾಕೋದನ್ನು. ಓಕೆನಾ? ನೆಕ್ಸ್ಟ್ ನೋಡಿ, ಯಾಕಂತಂದರೆ ಈ ಪ್ಯಾರಾಗ್ರಾಫ್ ನಿಮಗೆ ಭಾಷಾ ಅಭ್ಯಾಸದಲ್ಲಿ ಕೊಟ್ಟಿದ್ದಾನೆ. ಈ ಅಂತಂದರೆ ಈ ಪ್ಯಾರಾಗ್ರಾಫಿಗೆ ಪ್ರಸ್ತಾರ ಹಾಕಿ ಗಣವಿಂಗಡಣೆ ಮಾಡಿ ಛಂದಸ್ಸಿನ ಹೆಸರನ್ನು ಗುರುತಿಸಿ ಅಂತ ಹೇಳಿಸಿನ. ಓಕೆ, ಛಂದಸ್ಸಿನ ಹೆಸರು ಯಾವುದಿದೆ? ಭಾಮಿನಿ ಷಟ್ಪದಿ ಅಂತ ಇದೆ. ಸೊ ಹಾಗಾಗಿ ಪ್ರಸ್ತಾರ ಹಾಕಿ ಗಣವಿಂಗಡಣೆ ಮಾಡೋದನ್ನು ನಾವು ಕರೆಕ್ಟಾಗಿ ಮಾಡಬೇಕು. ಇಲ್ಲಿ 3 4 3 4. ಓಕೆನಾ? ನೆಕ್ಸ್ಟ್ ನೋಡಿ, ಥರ್ಡ್ ಲೈನ್, ಮೂರೇ ಲೈನ್ ಕೊಡ್ತಾನೆ ನಿಮಗೆ ಎಕ್ಸಾಮಲ್ಲಿ, ಜಾಸ್ತಿ ಕೊಡೋದಿಲ್ಲ. ಓಕೆ, 3 4 3 4 3 4, ಕೊನೆಯಲ್ಲಿ 2. ಓಕೆನಾ? ನೆಕ್ಸ್ಟ್ ನೋಡಿ, ಈ 3 ಲೈನನ್ನು ನಿಮಗೆ ಎಕ್ಸಾಮಲ್ಲಿ ಕೇಳಿದಾನೆ ನೋಡಿ, ಫಸ್ಟು ಸೆಕೆಂಡು ಥರ್ಡು. ಓಕೆ, ಈ 3 ಲೈನು ನೋಟ್ ಡೌನ್ ಮಾಡ್ಕೊಳ್ಳಿ, ಈ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ, ನಾನು ಇವಾಗೆ ಹೇಳಿದೆನಲ್ಲ, ಸೊ ಅದನ್ನು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಲೈನು, ಆ ಲೈನ್ ಕೊಡ್ತಾನೆ ಈ ಲೈನ್ ಕೊಡಲ್ಲ ಅಂತೇನು ಹೇಳೋಕ್ಕೆ ಗ್ಯಾರಂಟಿ ಇಲ್ಲಲ್ಲ. ಸೊ ಹಾಗಾಗಿ ನಾವು ಫುಲ್ ಪದ್ಯಕ್ಕೆ ನಾವು ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಿಟ್ಟಿವೆ ಅಂತಂದರೆ, ಪ್ರಾಕ್ಟೀಸ್ ಅನ್ನೋಕ್ಕೇನು ಮೇನ್ ರೂಲ್ಸ್, ಆ ರೂಲ್ಸ್ ಗೊತ್ತಿದ್ದರೆ ಸಾಕು, ನಾವು ಈಸಿಯಾಗಿ ಯಾವ ಲೈನ್ ಹಾಕ್ಬೋದು, ಯಾವ ಪೊಯಮ್ ಹಾಕ್ಬೋದು, ಯಾವ ಪದ್ಯಕ್ಕೂ ಹಾಕ್ಬೋದು, ಯಾವ ಛಂದಸ್ಸಿಗೂ ಕೂಡ ನಾವೇನು ಮಾಡ್ಬೋದು, ಪ್ರಸ್ತಾರ ಹಾಕಿ ಗಣವಿಂಗಡಣೆ ಮಾಡ್ಬೋದು. ಓಕೆನಾ? ಸೊ 3 4 3 4. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ ಗುರು 3 4 3 4, ಇಲ್ಲಿ ಕೂಡ 3 4 3 4 3 4, ಕೊನೆಯಲ್ಲಿ 2. ಓಕೆ, ನೆಕ್ಸ್ಟ್ 8ನೇ ಪ್ಯಾರಾಗ್ರಾಫ್ ಬಂದು ಅದೇ ರೀತಿ ಮಾಡಿದ್ದೀನಿ. 3 4 3 4 3 4 3 4. ಓಕೆ, ನೆಕ್ಸ್ಟ್ ನೋಡಿ, 3 4 3 4 3 4 3. ಓಕೆನಾ? ನಾನು ಎಲ್ಲಾದರೂ ತಪ್ಪು ಹಾಕಿದರೆ, ಓಕೆನಾ, ಇಷ್ಟಾಗಿನೂ ನಾನು ಎಲ್ಲಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಕರೆಕ್ಷನ್ ಮಾಡ್ತೀನಿ. ಓಕೆನಾ? 3 4 3 4, 99% ನಾನು ಕರೆಕ್ಟಾಗಿ ಹಾಕಿದ್ದೀನಿ, ಯಾವುದೇ ರೀತಿ ಮಿಸ್ಟೇಕ್ ಮಾಡಿಲ್ಲ. ಓಕೆನಾ? ಆದರೂ ಕೂಡ ಕೆಲವೊಂದು ಡೌಟ್ಸ್ಗಳಿರ್ತಾವಲ್ಲ, ಸೊ ಅದಕ್ಕಾಗಿ ಕಮೆಂಟ್ ಮೂಲಕ ತಿಳಿಸ್ಬೋದು. ನೆಕ್ಸ್ಟ್ 3 4 3 4 ನೋಡಿ, ಇಲ್ಲಿ ಕೂಡ 3 4 3 4 3 4, ಕೊನೆಯಲ್ಲಿ 2. ಓಕೆ, 9ನೇ ಪ್ಯಾರಾಗ್ರಾಫ್ 3 4 3 4 3 4 3 4. ಇವು ಟೋಟಲ್ ನೋಡಬೇಕು, 14 ಆಗಿರಬೇಕು. ಓಕೆನಾ? ಸೊ ಕೌಂಟ್ ಡೌನ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ, ಅದೇ ರೀತಿ ಇದು ಕೂಡ 20 ಎಷ್ಟಾಗಬೇಕು ನೋಡಿ, 2 3 4 5 6 7 8 9 10 11 12 13 14 15 16 17 18 19 20 21 22 23. ಟೋಟಲಾಗಿ ಇವು 23 ಆಗಬೇಕು, ಇದು 14 ಆಗಬೇಕು. ಓಕೆನಾ? ಸೊ ಈ ಕೌಂಟಿಂಗ್ ನಮ್ಮದು ಕರೆಕ್ಟ್ ಇತ್ತಂತಂದರೆ ನಾವು ಹಾಕಿರೋದು ಮಾತ್ರಗಣ ಸರಿಯಾಗಿದೆ ಅಂತ ಅರ್ಥ. ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಕೂಡ ರು ಅಂತ ಬಂದಿದೆಯಲ್ಲ, ಇದಕ್ಕೆ ಏನು ಮಾಡಿದ್ದೀನಿ, ಲಘು ಹಾಕಿದ್ದೀನಿ. ಆದರೆ ಹಿಂದಿನ ಅಕ್ಷರಕ್ಕೂ ಕೂಡ ಲಘುನೇ ಹಾಕಿದ್ದೀನಿ. ಯಾಕಂತಂದರೆ ಅದು ದೀರ್ಘಾಕ್ಷರ ಅಲ್ವೇ ಅಲ್ಲ, ಒತ್ತಕ್ಷರನೂ ಅಲ್ಲ. ಸೊ ಹಾಗಾಗಿ ಅವು ಎರಡಕ್ಕೂ ಲಘು ಹಾಕಿದ್ದೀವಿ. ನೆಕ್ಸ್ಟ್ ಲೈನ್ ನೋಡಿ, 3 4 3 4, ಇಲ್ಲಿ 3 4 3 4. ನೆಕ್ಸ್ಟ್ 3 4 3 4 3 4 2. ಓಕೆನಾ? ನೆಕ್ಸ್ಟ್ 10ನೇ ಪ್ಯಾರಾಗ್ರಾಫ್ ಬಂದು ನೋಡಿ, ಈ ಪದ್ಯವನ್ನು ನಿಮಗೆ ಕಂಠಪಾಠಕ್ಕೆ ಕೊಟ್ಟಿದ್ದಾರೆ, 10th paragraph. ಓಕೆನಾ? ಪ್ರಸ್ತಾರ ಹಾಕಕ್ಕೆ ಕೊಡಲ್ಲ ಅಂತ ಏನು ಗ್ಯಾರಂಟಿ ಇಲ್ಲ. ಓಕೆನಾ? ಕ್ವಶನ್ ಪೇಪರ್ ಹೆಂಗೆ ಭೀ ತೆಗಿಬೋದು ಅವರು. ಓಕೆ ನೋಡಿ, ಗುರು 3 4 3 4 3 4 3 4. ನೆಕ್ಸ್ಟು 3 4 3 4 3 4, ಕೊನೆಯಲ್ಲಿ 2. ಓಕೆನಾ? ಇಲ್ಲಿ 3 4 3 4. ಹೆಚ್ಚಾಗಿ ಏನು ಮಿಸ್ಟೇಕ್ ಆಗುತ್ತಪ್ಪ ಅಂತಂದರೆ ಒತ್ತಕ್ಷರ ಇದ್ದೇ ಅಕ್ಷರಕ್ಕೇ ಗುರು ಹಾಕಕ್ಕೆ ಹೋಗ್ತಾರೆ ಕೆಲವೊಬ್ಬರು. ಆವಾಗ ಕೆಲವೊಂದು ಟೈಮಲ್ಲಿ ಸರಿಯಾಗಿ ಆಗುತ್ತೆ, ಬಟ್ ಅದು ಎಲ್ಲಕ್ಕೂ ಸರಿಯಾಗೋದಿಲ್ಲ. ಅದಕ್ಕಾಗಿ ನಾವು ರೂಲ್ಸನ್ನೇ ಫಾಲೋ ಮಾಡಬೇಕು. ಓಕೆನಾ? ರೂಲ್ಸ್ ಯಾವ ರೀತಿ ಹೇಳುತ್ತೆ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಹಾಕಂತ ಹೇಳಿದರೆ ನಾವು ಹಿಂದಿನ ಅಕ್ಷರಕ್ಕೆ ಹಾಕಬೇಕು. ಓಕೆನಾ? ನೀವು ಅನ್ಬೋದು, ಇಲ್ಲಿ ನೋಡಿ ರಕ್ಕಶ ಅಂತ ಇದೆಯಲ್ಲ, ಇದಕ್ಕೆ ನಾವು ಲಘು ಹಾಕಿ ಒತ್ತಕ್ಷರ ಇದ್ದಿದ್ದಕ್ಕೆ ಗುರು ಹಾಕಿದ್ರು ಅಷ್ಟೇ ಮಾತ್ರ ಗಣ ಆಗುತ್ತಲ್ಲ, ಇಲ್ಲೇ ಆಗುತ್ತೆ, ಆದರೆ ಬೇರೆ ಕಡೆ ಆಗೋದಿಲ್ಲ. ಅದಕ್ಕಾಗಿ ನಾವು ಯಾವಾಗ ಭೀ ಅದು ಏನು ರೂಲ್ಸ್ ಇದೆ, ಅದು ಏನು ನಿಯಮ ಇದೆ, ಆ ನಿಯಮದ ಪ್ರಕಾರನೇ ಹಾಕ್ತಾ ಹೋಗಬೇಕು. ನೆಕ್ಸ್ಟ್ ನೋಡಿ, 3 4 3 4, ಇಲ್ಲಿ ಕೂಡ 3 4 3 4 3 4, ಕೊನೆಯಲ್ಲಿ 2. ಓಕೆನಾ? ಈ ರೀತಿ ಹಾಕಿದ್ದೀವಿ. ಸೊ ಈ ರೀತಿ ನಾವು ಏನು ಮಾಡೀವಪ್ಪ ಅಂತಂದರೆ ಫುಲ್ ಈ ಪದ್ಯಕ್ಕೆ ಏನು ಮಾಡಿದ್ದೀವಿ, 10 ಪ್ಯಾರಾಗ್ರಾಫಿಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆಯನ್ನು ಮಾಡಿದ್ದೀವಿ. ಓಕೆನಾ? ಸೊ ಇದನ್ನು ಫುಲ್ ಕಂಪ್ಲೀಟಾಗಿ ನೋಟ್ಸ್ ಮಾಡ್ಕೋಬೋದು ನೀವು. ಮತ್ತು ಇಲ್ಲ ಅಂತಂದರೆ ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಏನು ಮಾಡಬೇಕಂತಂತಂದರೆ ಪದ್ಯವನ್ನು ಬರ್ಕೊಂಡು ಯಾವುದೇ ರೀತಿ ಆ ರೂಲ್ಸ್ಗಳನ್ನು ನೆನಪಲ್ಲಿಟ್ಕೊಂಡು ಗುರು ಲಘು ಹಾಕಿ ಈ ವಿಡಿಯೋಕ್ಕೆ ಟ್ಯಾಲಿ ಮಾಡಿ ನೋಡಿ, ನೀವು ಹಾಕಿರೋದು ಮತ್ತು ಇದು ಎರಡು ಸರಿಯಾಗಿದೆನಾ, ಕರೆಕ್ಟ ಸೇಮ್ ಇದೇನಾ ಅಂಥೇಳಿ ಒನ್ ಟೈಮ್ ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಆವಾಗ ನೀವು ಗುರು ಲಘು ಹಾಕೋದ್ರಲ್ಲಿ, ಪ್ರಸ್ತಾರ ಹಾಕೋದ್ರಲ್ಲಿ ಪರ್ಫೆಕ್ಟ್ ಆಗಿದ್ದೀರಾ, 100% ಕರೆಕ್ಟ್ ಆಗಿದ್ದೀರಾ ಅಂತ ಗೊತ್ತಾಗುತ್ತೆ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಇದೇ ರೀತಿ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.